ರಾಜ್ಯ ಸರ್ಕಾರ ಅವೈಜ್ಞಾನಿಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಅವುಗಳ ನಿರ್ವಹಣೆಗಾಗಿ ಶ್ರೀಸಾಮಾನ್ಯರ ದಿನ ಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡುತ್ತಿರುವುದು ಖಂಡನೀಯ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಬೆಲೆ ಏರಿಕೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದೆ. ಇದರೊಟ್ಟಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಮತ್ತು ಹಾಲಿನ ದರ ಏರಿಸುವುದರ ಮೂಲಕ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ರವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾ ಮುಖಂಡ ಕೆ ಚಂದ್ರಾರೆಡ್ಡಿ ತಿಳಿಸಿದರು.
ಜಿಂದಾಬಾದ್, ಜಿಂದಾಬಾದ್. ರಾಜ್ಯ ಅಧ್ಯಕ್ಷ ಅಂತ ಬಿ ಎನ್ ವಿಜೇಂದ್ರ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಮುನ್ಸಾಮಿ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಚಂದ್ರಣ್ಣ ಅವರಿಗೆ, ಚಂದ್ರಣ್ಣ ಅವರಿಗೆ.
ಈ ದಿನ ಏನು ನಾವು ಬಂಗಾರಪೇಟೆಯಿಂದ ಕೋಲಾರಲ್ಲಿ DC office ಮುತ್ತಿಗೆಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ನೇತೃತ್ವವನ್ನು ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರು, ನಮ್ಮ ಮುಖಂಡರಾದ ಆರ್ ಅಶೋಕ್ ಅವರು ಈ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಮಾಜಿ ಸಂಸದರಾದ ಎಸ್ ಮುನ್ಸ್ವಾಮಿ ಅವರು, ಜಿಲ್ಲಾಧ್ಯಕ್ಷರಾದ ವೇಣುಗೋಪಾಲ್ ಅವರು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಬಂಗಾರಪೇಟೆಯ ಮುಖಂಡರು ಬಸವರಾಯಣ್ಣವರು, ನಾಗೇಶ್ ಅವರು, ಮಾರ್ಕಂಡೇಗೌಡರು, ಕೃಷ್ಣಮೂರ್ತಿ ಅವರು, ಚೌಡಪ್ಪ ಅವರು, ಈ ನಮ್ಮ ಮುಖಂಡರು ಜಿಲ್ಲೆ ನಗರಸಭಾ ಸದಸ್ಯರಾದ ಕಪಾಲಿ ಶಂಕರ್ ಅವರು, ರಾಮಣ್ಣ ಅವರು, ನಾರಾಯಣ ಸ್ವಾಮಿ ಅವರು, ಮಂಜು ಅವರು ಮತ್ತು ಎಲ್ಲರೂ ಸೇರಿ ಇವತ್ತು ಇಲ್ಲಿಂದ ಕೋಲಾರಕ್ಕೆ DC office ಮುತ್ತಿಗೆಗೆ ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಾಕಂದ್ರೆ ಏನು ಮೊನ್ನೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ 3 ರೂಪಾಯಿ ಮತ್ತು 3.5 ರೂಪಾಯಿ ಏರಿಸಿದ್ದಾರೆ. ಅದೇ ರೀತಿ ರೈತರಿಗೆ ಇದು ಸಹಾಯಧನ ಕೊಡದೆ ಹಾಲಿನ ದರವನ್ನು 2 ರೂಪಾಯಿ ಏರಿಸಿದ್ದಾರೆ. ಇದರ ವಿರುದ್ಧವಾಗಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕೂಡಲೇ ಏನು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ್ದಾರೆ ಅದನ್ನ ಕಮ್ಮಿ ಮಾಡಬೇಕು, ಹಾಲಿನ ದರ ಏನ್ ಏರಿಸಿದ್ದಾರೆ ಅದನ್ನ ಕಮ್ಮಿ ಮಾಡ್ಬೇಕಂದ್ಬಿಟ್ಟು ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರಾದ BY Vijayendra ಅವರ ಕರೆ ಮೇಲೆಗೆ ಇವತ್ತು ನಾವೆಲ್ಲರೂ ಕೋಲಾರಲ್ಲಿ ಈ ಪ್ರೊಟೆಸ್ಟ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೀವಿ. ಬಂಗಾರಪೇಟೆಯಿಂದ ಒಂದು 500 ಜನ ಇವತ್ತು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗಿ ಅವರು ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕಮ್ಮಿ ಮಾಡೋವರೆಗೂ ನಮ್ಮ ಹೋರಾಟ, ಬಿಜೆಪಿ ಪಕ್ಷದ ಹೋರಾಟ ಹಿಂಗೆ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.